ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಂದರೆ 3 ದಿವಸದಿಂದ ಇಸ್ರೇಲ್ನಲ್ಲಿ ಮಳೆ ಮಳೆ ಮಳೆ. ಆದರೆ ಇವತ್ತು ನೋಡಿ ಮಳೆ ಸ್ವಲ್ಪ ಕಡಿಮೆ ಇತ್ತು, ಇವತ್ತು ಸ್ವಲ್ಪ ಬಿಸಿಲಿತ್ತು. ಸೊ ಮಳೆ ಇರಲಿಲ್ಲ. ಆದರೆ 3 ದಿವಸದಲ್ಲಿ ನಮ್ಮ ಈ ಏರಿಯಾದಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ, ಎಷ್ಟೆಲ್ಲ ಡ್ಯಾಮೇಜ್ ಆಗಿದೆ, ಎಷ್ಟೆಲ್ಲ ನೀರು ತುಂಬಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ.
תראו מה קורה באגמים, הם מטורפים. תראה מה קורה לרכבים, אחי. תראה מה קורה להם. וואו, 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 וואו. וואי, מה שהולך פה. איזה כאפות, יש פה אנשים ברכבים, איזה כאפות. זה לא אמיתי, אה?
ಯಾಕಂದರೆ ಇಸ್ರೇಲ್ನಲ್ಲಿ ನೋಡಿ, ಇಲ್ಲಿ ಮಳೆ ಅಂದ ಕೂಡಲೇ ಎಲ್ಲರೂ ಭಯ ಪಡ್ತಾರೆ ಇಸ್ರೇಲ್ನಲ್ಲಿ ಮಳೆ ಮಳೆ ಅನ್ನೋದು. ಆದರೆ ಅದೇ ರೀತಿ ಇಸ್ರೇಲ್ನಲ್ಲಿ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ, ಮಿಸೈಲ್ ಬರುವಂಥ ಸಂದರ್ಭದಲ್ಲಿ ಯಾರೂ ಭಯ ಪಡಲ್ಲ. ಸೊ ಆದರೆ ಇಲ್ಲಿ ಮಳೆಗೆ ತುಂಬಾ ಭಯಪಡ್ತಾರೆ. ಟಿವಿಗಳಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ಸಹ ಬರ್ತದೆ, ಮಳೆ ಉಂಟು, ಜಾಗ್ರತೆ ಮಾಡಿ ಜಾಗ್ರತೆ ಮಾಡಿ ಜಾಗ್ರತೆ ಮಾಡಿ ಅನ್ನುವಂಥದ್ದು. ಆದರೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ಹೊರಗೆ ಹೋಗೋಣ, ಹೊರಗೆ ಹೋಗಿ ನಾವು ನೋಡೋಣ ಹೊರಗಡೆ ಏನೆಲ್ಲ ಡ್ಯಾಮೇಜ್ ಆಗಿದೆ ಅಂತ ಈ ವಿಡಿಯೋದಲ್ಲಿ.
ನೋಡಿ, ಇಲ್ಲಿ ಗಾಡಿ ಎಲ್ಲ ಡ್ಯಾಮೇಜ್ ಆಗಿದೆ. ಅದೇ ರೀತಿ ದೊಡ್ಡ ದೊಡ್ಡ ಮರಗಳಾಗಿರ್ಬೋದು ಎಲ್ಲ ಕೆಳಗೆ ಬಿದ್ದಿದೆ. ಅಂದರೆ ಮಳೆಯ ನೀರಿನ ರಭಸಕ್ಕೆ ತಾವಿಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಒಂದು ಗಾಡಿ ಮತ್ತೊಂದು ಕಾರಿನ ಮೇಲೆ ಹೋಗಿದೆ. ಅಂದರೆ ಅಷ್ಟು ಎತ್ತರಕ್ಕೆ ನೀರಿಲ್ಲಿ ಬಂದಿತ್ತು. ಇದೊಂದು 2 ಗಂಟೆಗಳ ಕಾಲ ನೀರಿಲ್ಲಿ ನಿಂತಿತ್ತು. ಸೊ ನೋಡಿ, ಎಲ್ಲ ಗಾಡಿಯನ್ನು ಎಲ್ಲ ಡ್ಯಾಮೇಜ್ ಆಗಿದೆ. ಯಾಕಂದರೆ ಈ ಗಾಡಿಯನ್ನು ಇಷ್ಟರ ತನಕ ಅಂದರೆ ರೋಡೆಲ್ಲ ಕ್ಲೀನ್ ಮಾಡಿದ್ದಾರೆ ಆಲ್ರೆಡಿ. ಸೊ ಆದರೆ ಗಾಡಿಯನ್ನು ಅಲ್ಲಿಂದ ಬೇರೆ ಕಡೆ ಮೂವ್ ಮಾಡಿಲ್ಲ. ಯಾಕಂದರೆ ಇದು ಪಾರ್ಕಿಂಗ್ ಪ್ಲೇಸಲ್ಲಿ ನಿಂತಿರುವಂಥ ಗಾಡಿಗಳು ನೋಡಿ, ಎಲ್ಲ ಪಾರ್ಕಿಂಗಿಂದ ಹೊರಗೆ ಹೋಗಿ ತೇಲಾಡಿಕೊಂಡು ಹೊರಗೆ ಹೋಗಿದೆ ಎಲ್ಲ ಕಾರು. ಯಾಕಂದರೆ ಇವತ್ತು ಶುಕ್ರವಾರ ಮತ್ತು ಶನಿವಾರ ಆಗಿರುವುದರಿಂದ ಇಸ್ರೇಲ್ನಲ್ಲಿ ಹೆಚ್ಚಿನವರೆಲ್ಲ ಕೆಲಸ ಮಾಡಲ್ಲ. ಕೆಲಸ ಮಾಡಲ್ಲ ಅಂದರೆ ಇನ್ಸೂರೆನ್ಸ್ ಕಂಪನಿಯವರೆಲ್ಲ ಕೆಲಸ ಮಾಡೋದಿಲ್ಲ, ಕ್ಲೋಸ್ ಆಗಿರುತ್ತೆ. ಹಾಗಾಗಿ ಸಂಡೆಯ ತನಕ ಅವರು ಕಾರು ಎಲ್ಲ ಡ್ಯಾಮೇಜ್ ಆದದನ್ನು ಅಲ್ಲೇ ಬಿಟ್ಟಿರ್ತಾರೆ. ಯಾಕಂದರೆ ನಂತರ ಫೋಟೋ ಎಲ್ಲ ತೆಗೆದು ಇವರ ಇನ್ಸೂರೆನ್ಸ್ ಎಲ್ಲ ಪಾಸ್ ಆಗಬೇಕು, ಅದಕ್ಕೋಸ್ಕರ. ನೋಡಿ, ಎಲ್ಲ ಕಸ ಅದು ಇದು ಅಂದರೆ ಕಸ ಎಲ್ಲ ಕ್ಲೀನಾಗಿದೆ. ಇದು ಈಗ ನೋಡಿ ಇಲ್ಲಿ ಅಂದರೆ ಒಂದು ಇದಕ್ಕೆ ಮರ ಆಗಿರ್ಬೋದು ಅಥವಾ ಬೇರೆ ವಾಹನಗಳಾಗಿರ್ಬೋದು, ಇದಕ್ಕೆ ಬಡಿದೆಲ್ಲ ನೋಡಿ ಎಲ್ಲ ತುಂಡು ತುಂಡಾಗಿ ಹೋಗಿದೆ ಕಾರು ಗಾಡಿಗಳೆಲ್ಲ.
ತಾವು ನೋಡ್ಬೋದು ಏನೆಲ್ಲ ಡ್ಯಾಮೇಜ್ ಆಗಿದೆ ಅಂತ. ಇದು ಖಾಲಿ ಜಸ್ಟ್ ಒಂದು ಏರಿಯಾದಲ್ಲಿ ಆಗಿರುವಂಥದ್ದು. ಅದೇ ರೀತಿ ಕೆಲವು ಕಡೆ ಎಲ್ಲ ನೋಡಿ, ಕೆಳಗಡೆ ಅಂದರೆ ನೀರು, ಕೇವಲ ಇದು ನೀರು ಮಾತ್ರ ಅಲ್ಲ, ನೀರಿನ ಜೊತೆ ಜೊತೆಯಲ್ಲಿ ಮಣ್ಣು ತೇವ ಹೇಳ್ತಾರಲ್ಲ ಅದು ನೋಡಿ ಯಾವ ರೀತಿ ಎಲ್ಲ ನೋಡಿ ಇಲ್ಲೆಲ್ಲ ನೀರು ಹೋಗುವಂಥದ್ದು. ಸೊ ಅದು ನೀರು ಹೋಗಲಿಕ್ಕೆ ಜಾಗ ಇಲ್ಲದೆ ನೀರೆಲ್ಲ ತುಂಬಿಕೊಳ್ಳುತ್ತೆ, ಯಾಕಂದರೆ ಜೋರಾಗಿ ಮಳೆ ಬರುವಂಥ ಸಂದರ್ಭದಲ್ಲಿ ನೋಡಿ ಎಲ್ಲ ಪ್ರಾಬ್ಲಮ್ಮು, ಎಷ್ಟೆಲ್ಲ ಡ್ಯಾಮೇಜ್ ಆಗಿರ್ಬೋದು ಅಂತ ನೀವೇ ಒಂದು ಊಹಿಸ್ಬೋದು ಈ ವಿಡಿಯೋ ನೋಡಿದ ಕ್ಷಣದಲ್ಲಿ.
ಮೂಲ್ತುಲೆ ಇಂದೆ ಮೂಲ್ತುಲೆ.
ನೋಡಿ ಇಲ್ಲಿ ಮರ, ಗಾರ್ಡನ್ ಇರುವಂತಹ, ಅದೇ ರೀತಿ ಮನೆಯಲ್ಲಿ ಕೆಲವು ಮನೆಗಳಲ್ಲಿರುವಂತಹ ಹೂವಿನ ಗಿಡ ಆಗಿರ್ಬೋದು ಅಥವಾ ಡೆಕೋರೇಷನ್ಗೆ ಇಟ್ಟಿರುವಂತಹ ಗಾರ್ಡನಲ್ಲಿ ಎಲ್ಲ ವಸ್ತುಗಳೆಲ್ಲ ತೇಲಿಕೊಂಡು ಹೋಗಿದೆ.
ಚಲೋ. <laughs> בסדר, בסדר, הכל בלאגן, אה?
ಮತ್ತೊಂದು ಏನಂದರೆ ಇಸ್ರೇಲ್ನಲ್ಲಿ ಆಲ್ಮೋಸ್ಟ್ ಅಂಡರ್ ಗ್ರೌಂಡಲ್ಲಿ ಮನೆ ಇರುತ್ತೆ.
כן. ಇಂದೆ ಮುಲ್ಪ ಗಾರ್ಡನ್ ಇತ್ತುಂಡು ಇವತ್ತು ಮಲ್ಲ ಮಲ್ಲ ಎಡ್ಡೆ ಎಡ್ಡೆ ಮರ ಇತ್ತು ನೆಟ ಪೂರ ಪೂರ ಪೋಂಡು ಬೊಲ್ಲೋಡು ಕೊಚ್ಚಿದು ಪೋಯಿನಿ.
ಸೊ ಆ ಮನೆಗಳಿಗೆ ಎಲ್ಲ ನೀರು ತುಂಬಿದೆ. ಈ ಸಂದರ್ಭದಲ್ಲಿ ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳನ್ನು ನೋಡಿ ಬಿಸಾಕಬೇಕು, ಯಾಕಂದರೆ ಅದರಲ್ಲಿ ಕೇವಲ ನೀರು ಮಾತ್ರ ಅಲ್ಲ, ಒಣಗಿ ಯೂಸ್ ಮಾಡುವ ಹಾಗಿಲ್ಲ.
ಇಂದೆ ಒಲ್ತುಲೆ.
ಸೊ ಎಲ್ಲ ಮಣ್ಣು ನೋಡಿ, ಇದು ನೋಡಿ ಎಲ್ಲ ಹುಡಿ ಹುಡಿಯಾಗಿದೆ ಕೆಲವು ಗಾಡಿ. ಇದರಲ್ಲಿ ನೀವು ತಿಳ್ಕೊಳ್ಬೋದು ಎಷ್ಟೊಂದು ರಭಸವಾಗಿರ್ಬೋದು, ಮಳೆ ಎಷ್ಟು ಜೋರಾಗಿರ್ಬೋದು ಅಂತ ಊಹಿಸ್ಬೋದು. ನುಚ್ಚು ನೂರಾಗಿದೆ ಗಾಡಿಗಳೆಲ್ಲ. ಸೊ ಮನೆಗಳಲ್ಲೂ ಸಹ ಅಷ್ಟೇ, ಕೆಲವು ಮನೆಗಳಿಗೆ ತುಂಬ ಡ್ಯಾಮೇಜ್ ಆಗಿದೆ, ನೀರೆಲ್ಲ ಒಳಗೆ ಹೋಗಿ ಎಲ್ಲ.
ನೆಟ್ಟೆಡ್ ಬೈದಿನಿ ನೀರು. ನೆಟ ಫುಲ್ಲು ನೀರಿತ್ತು ಕೋಡೆ.
ಆದರೆ ಇಲ್ಲಿ ಪ್ರತಿಯೊಂದಕ್ಕೂ ಇನ್ಸೂರೆನ್ಸ್ ಇರುತ್ತೆ, ಮನೆಗಳಿಗೆ ಆಗಿರ್ಬೋದು ಮತ್ತು ವಾಹನಗಳಿಗೆ ಆಗಿರ್ಬೋದು.
ಇಂದೆ ಮೂಲು ಬತ್ತು ಪೂರ ಒಂದು ದಿನಿ ಮುಜಿ ಮುಜಿ ನಾಲ್ ನಾಲ್ ಗಾಡಿ ಒಟ್ಟು ಒಟ್ಟಿಗೆ ಮೇಲ್ ಮೇಲ್ ಬರ್ತುಂತುಲೆ ಅವಲಂಜಿ.
ನೋಡಿ ಈ ಕಾರನ್ನು ನೋಡಿ ಹೇಗೆ ಆಗಿದೆ ನೋಡಿ, ಎಲ್ಲ ಹುಡಿ ಹುಡಿಯಾಗಿ ಹೋಗಿದೆ ಕಾರ್. ಅಂದರೆ ಪ್ರತಿಯೊಂದಕ್ಕೂ ಇಲ್ಲಿ ಇನ್ಸೂರೆನ್ಸ್ ಇರುತ್ತೆ, ಹಾಗಾಗಿ ಇನ್ಸೂರೆನ್ಸ್ ಪಾಸ್ ಆಗುತ್ತೆ. ಆದರೆ ಸಂಡೇ ತನಕ ಕಾಯಬೇಕು, ಯಾಕಂದರೆ ಕಂಪ್ನಿಯವರು ಬರಬೇಕು, ಎಷ್ಟೆಲ್ಲ ಇವರಿಗೆ ಹಾನಿಯಾಗಿದೆ ಆ ಥರ ಲೆಕ್ಕಾಚಾರವನ್ನೆಲ್ಲ ಹಿಡ್ಕೋಬೇಕು, ತೆಗಿಬೇಕು ಅಂತ.
ಇಂದೆ
ಆದರೆ ನೀರು 2 ಗಂಟೆಯಲ್ಲಿ ನೋಡಿ ನೀರೆಲ್ಲ ಇಲ್ಲಿ ಕ್ಲೀನ್ ಮಾಡಿಲ್ಲ, ಯಾಕಂದರೆ ಇಲ್ಲಿ ವಾಹನಗಳಿದೆ, ಡ್ಯಾಮೇಜ್ ಆಗಿದೆ, ಅದಕ್ಕೋಸ್ಕರ ಕ್ಲೀನ್ ಮಾಡಿಲ್ಲ.
ಇಂದೆ ಕಜ ಒಂದು ದಿನಿ
ನೋಡಿ ಎಲ್ಲ ನೋಡಿ ಕಸ ಎಲ್ಲ, ಎಲ್ಲ ಮರ ಎಲ್ಲ ಕೊಚ್ಚಿಕೊಂಡು ಬಂದಿದೆ.
ಗಾರ್ಡನ್ ಪೂರ.
ತುಂಬ ತುಂಬಾ ಡ್ಯಾಮೇಜ್ ಆಗಿದೆ. ರೋಡ್ ಆಗಿರ್ಬೋದು, ಗಾರ್ಡನ್ ಆಗಿರ್ಬೋದು, ಮನೆಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಡ್ಯಾಮೇಜ್ ಆಗಿರುವಂಥದ್ದು.
ಮೂಲ್ತುಲೆ
ಮತ್ತೇನಪ್ಪ ಅಂದರೆ ಹೆಚ್ಚಿನ ನೋಡಿ ಇದೊಂದು ಟೆಸ್ಲಾನು ಹುಡಿಯಾಗಿದೆ, ಎಲ್ಲ ಚೂರು ಚೂರಾಗಿದೆ.
ಬ್ಯಾಟ್ರಿದ ಗಾಡಿ
ಸೊ ಮತ್ತೊಂದು ಏನಂದರೆ ಇಲ್ಲಿ ಇಸ್ರೇಲ್ನಲ್ಲಿ ಹೆಚ್ಚಾಗಿ ಮನೆಗಳಲ್ಲಿ electric vehicles ಇರುತ್ತೆ.
ಮೂಲೊಂಜಿ ಗಾಡಿ ಮಿತ್ತು ಬೈದುಂಡು. full garden full ನೀರಾದಿತ್ತು ಕೋಡೆ.
so ಅದೆಲ್ಲ ಅಂತೂ ಫುಲ್ಲು ಡ್ಯಾಮೇಜೇ ಆಗಿರುತ್ತೆ, ಯಾಕಂದರೆ ಸಣ್ಣ ಸಣ್ಣ ಬೈಸಿಕಲ್ ಆಗಿರ್ಬೋದು ಮತ್ತು ಸಣ್ಣ ಸಣ್ಣ ಎಲೆಕ್ಟ್ರಿಕ್ ವಾಹನಗಳಂತೂ ಫುಲ್ಲು ಡ್ಯಾಮೇಜ್ ಆಗಿ ಹೋಗಿದೆ.
ಇಂದೆ ಕಜಾತುಲೆ ಗಾರ್ಡನ್
ನೋಡಿ ಯಾವ ರೀತಿ ಇದೆ ಅನ್ನೋದು ಆಗಿದೆ ಒಂದು ಪರಿಸ್ಥಿತಿ ಯಾವ ರೀತಿ ಅಂದರೆ ಇದು ಕೆಲವು ಕಂಬಗಳಿಗೆ ಬಡಿದಾಗಿರ್ಬೋದು, ನೀರಿನಲ್ಲಿ ತೇಲಿಕೊಂಡು ಹೋಗಿರ್ಬೋದು. ಒಂದು ಕೆಲವು ವಸ್ತುಗಳು ನಾವು ಬೆಳಿಗ್ಗೆ ಅಂದರೆ ಇದು ಒಂದು ರಾತ್ರಿ 3 ಗಂಟೆಗೆ ಆಗಿರುವಂಥ ಈ
ಕೋಡೆದ ಬುಲ್ಲೋಡು.
ಇದೆಲ್ಲ. ಆದರೆ ಮತ್ತೆ ಏನಪ್ಪ ಅಂದರೆ, ಇದು ಮಾರನೇ ದಿವಸ, ಅಂದರೆ ನಾನು ಶುಕ್ರವಾರ ರಾತ್ರಿ ವಿಡಿಯೋ ಮಾಡಿರುವಂಥದ್ದು.
ನೀರ್ದ ಬೊಲ್ಲೋಡು.
ನೋಡಿ, ಇಲ್ಲಿ ನೀರೆಲ್ಲ ಹೋಗಬೇಕು. ಆದರೆ ಇಷ್ಟು ಜೋರು ಮಳೆಗೆ ಬರುವಂಥ ನೀರಿನ ಜಾಸ್ತಿ ಆಗುವುದರಿಂದ ಈ ರೀತಿ ಪ್ರಾಬ್ಲಮ್. ಅಂದರೆ ಕೆಲವು ನೀರು ಹೋಗುವಂಥ ಜಾಗ ನೋಡಿ ಎಷ್ಟು ಅಂದರೆ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೂ ಡೇಂಜರಸ್. ಅಂದರೆ ಅಷ್ಟು ಜಾರುತ್ತೆ, ಅಷ್ಟು ಮಣ್ಣಿನ ಪದರ ಜೊತೆಯಲ್ಲಿ ಬರುವಂಥದ್ದು. ಇದು ಸದ್ಯ ಇಸ್ರೇಲ್ನಲ್ಲಿ ಮಳೆಗೆ ಆಗಿರುವಂತಹ ಡ್ಯಾಮೇಜ್ ನೀವು ನೋಡ್ಕೊಳ್ಳಿ. ಭಾಳ ಅಂದರೆ ಕೆಲವು ವರ್ಷದ ನಂತರ ಈ ರೀತಿ ಜೋರಾಗಿ ಮಳೆ ಬಂದಿರುವಂಥದ್ದು ಮತ್ತು ಎಷ್ಟೆಲ್ಲ ಡ್ಯಾಮೇಜ್ ಇಸ್ರೇಲ್ನಲ್ಲಿ ಆಗಿರುವಂಥದ್ದು. ಪ್ರತಿ ವರ್ಷ ಜಾರಾಗಿ ನೋಡಿ, ಇಲ್ಲೆಲ್ಲ ಗಾಡಿದು ಎಲ್ಲ ವಾಹನ ನೋಡಿ ಏನೆಲ್ಲ ಆಗಿದೆ ವಾಹನದ ಅವಸ್ಥೆ. ಮತ್ತು ರೋಡನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ ಆಲ್ರೆಡಿ, ಬೆಳಿಗ್ಗೆಯಿಂದ ಕ್ಲೀನ್ ಮಾಡಿ ಆಗಿದೆ. ಹಾಗಾಗಿ ನಿಮಗೆ ಸ್ವಲ್ಪ ಕ್ಲೀನ್ ಕಾಣ್ತಾ ಉಂಟು. ಇಲ್ಲಾಂದರೆ ನೋಡಿ, ಇಲ್ಲಿ ಗಾಡಿ ಮಕ್ಕಳದ್ದು ಆಡುವಂಥ ಗಾಡಿ ಸಹ ತೇಲಿಕೊಂಡು ಬಂದಿದೆ. ಪಾಪ ಗಾರ್ಡನಲ್ಲಿ ಮಕ್ಕಳು ಇಟ್ಟಿರ್ಬೋದು ರಾತ್ರಿ, ಅದು ಸಹ ತೇಲಿಕೊಂಡು ಬಂದಿರುವಂಥದ್ದು. ಸೊ ನೋಡಿ, ಇದು ಇಸ್ರೇಲ್ನ ಪರಿಸ್ಥಿತಿ. ಇಸ್ರೇಲ್ನಲ್ಲಿ ಎಂತ ಗೊತ್ತಾ, ಮಳೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಭಯ ಪಡ್ತಾರೆ, ಮಳೆ ಅಂತೆ ಮಳೆ ಅಂತೆ, ಮನೆಯಲ್ಲಿ ಇರಬೇಕು, ಅಂಗಡಿಗಳನ್ನೆಲ್ಲ ಬಂದ್ ಮಾಡ್ತಾರೆ ಮಳೆಗೆ ಮಳೆಗೆ ಮಳೆ ಅಂತ. ಆದರೆ ಇಲ್ಲಿ ವಾರ್ ನಡೆಯುವಂಥ ಸಂದರ್ಭದಲ್ಲಿ, ಮಿಸೈಲ್ ಬರುವಂಥ ಸಂದರ್ಭದಲ್ಲಿ ಕೇಳ್ತಾರೆ ಎಲ್ಲಿಂದ ಬರುವಂಥದ್ದು ಅಂದರೆ, ಗಾಜಾದಿಂದ ಬಂದರೆ ಯಾರು ಭಯನೇ ಪಡಲ್ಲ, ಮತ್ತು ಯೆಮನ್ನಿಂದ ಬರೋದಕ್ಕೂ ಭಯ ಪಡಲ್ಲ. ಆದರೆ ಮಳೆ ಅಂದ ಕೂಡಲೇ ಇವರು ತುಂಬ ಟಿವಿಯಲ್ಲಿ ಎಲ್ಲ, ನಾವು ಇಂಡಿಯಾದಲ್ಲಿ ಬರುವ ರೀತಿ ಮಳೆ ಬಂದರೆ ಇಸ್ರೇಲ್ನಲ್ಲಿ ಒಂದು 2 ದಿವಸ ಇಂಡಿಯಾದಲ್ಲಿ ಅಂದರೆ ನಮ್ಮ ಕರಾವಳಿಯಲ್ಲಿ ಬರುವಂಥ ಮಳೆ ಬಂದರೆ ಇಸ್ರೇಲ್ ಎಲ್ಲ ಮುಳುಗಿ ಹೋಗ್ಬೋದು. ಸೊ ಅದಕ್ಕಾಗಿ ಮಳೆ ಅಂದರೆ ಇಲ್ಲಿ ಮಳೆ ಅಷ್ಟೊಂದು ಜೋರಾಗಿ ಇರುವುದಿಲ್ಲ. ಸೊ ಹಾಗಾಗಿ ಇವರಿಗೆ ಮಳೆ ಅನ್ನೋದು ತುಂಬ ತುಂಬಾ ಭಯ. ಸೊ ವಾರಿಗೆ ಇವರು ಹೆದರಲ್ಲ. ಸೊ ಹಾಗಾದರೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.